ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಕುರಿತು ಉಡುಪಿ ಜಿಲ್ಲಾಡಳಿತದಿಂದ ಆಯೋಜಿಸಿದ್ದ ಒಂದು ದಿನದ ಕಾರ್ಯಾಗಾರಕ್ಕೆ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಇಂದು ಚಾಲನೆ ನೀಡಿದರು ಶಾಸಕರಾದ ಯಶ್ಪಾಲ್ ಸುವರ್ಣ ಕಿರಣ್ ಕುಮಾರ್ ಕೊಡಿಗಿ ಗುರ್ಮೆ ಸುರೇಶ್ ಶೆಟ್ಟಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ನಗರಸಭೆ ಅಧ್ಯಕ್ಷ ಪ್ರಭಾಕರ ಪೂಜಾರಿ ಉಪಾಧ್ಯಕ್ಷೆ ರಜನಿ ಹೆಬ್ಬಾರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೆರೂರು ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಅವಕಾಶ ಈ ದಿನ ಸಮಾರಂಭದಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅಂದರೆ ದೇಶದಲ್ಲಿ ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ವರ್ಚುವಲ್ ಮೂಲಕ ಶುಭ ಹಾರೈಸಿದರು ಬದಲಿಗೆ ಇಂಧನ ಕ್ಷೇತ್ರದಲ್ಲಿ ಅದೊಂದು ಜಾಗತಿಕ ಮೈಲುಗಲ್ಲಾಗಿದೆ ದೇಶದ ಪ್ರತಿ ಮನೆಗಳು ತಮಗೆ ಅಗತ್ಯ ಇರುವ ವಿದ್ಯುತ್ ಅನ್ನು ಅವರು ಸ್ವತಃ ತಾವೇ ಮನೆಗಳ ಮೇಲ್ಛಾವಣಿಯಲ್ಲಿ ಉತ್ಪಾದಿಸುವಲ್ಲಿ ಮಹತ್ವದ ಪಾತ್ರ ವಹಿಸುವಂತಹ ಈ ಯೋಜನೆ ಫಲಾನುಭವಿಗಳಿಗೆ ಸಹಾಯಧನ ಸಾಲ ಸೌಲಭ್ಯ ಪ್ರಮಾಣ ಪತ್ರ ವಿತರಿಸಲಾಯಿತು ಅನುಷ್ಠಾನ ಸಮಿತಿಯ ಸದಸ್ಯರು ಕೂಡ ಇವರು ಮೂರು ಕಿಲೋ ವ್ಯಾಪ್ನ ಸಿಸ್ಟಮ್ ಲೋನ್ ಗ್ರಾಮೀಣ ಬ್ಯಾಂಕ್ ಬಳಿಕ ಕೋಟ ಶ್ರೀನಿವಾಸ ಪೂಜಾರಿ ವಿದ್ಯುತ್ ಹೊರೆಯನ್ನು ತಪ್ಪಿಸಲು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಸೂರ್ಯ ಘರ್ ಯೋಜನೆಯನ್ನು ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ವಿದ್ಯುತ್ ವೆಚ್ಚದ ಹೊರೆಯನ್ನು ತಗ್ಗಿಸಬೇಕು ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಜನರಿಗೆ ಅರಿವು ಮೂಡಿಸುವ ಮೂಲಕ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಮಾಡಬೇಕು ಎಂದರು ಒಂದು ಕಣ್ಗಾವಲು ಮಾಡ್ತಾ ಇತ್ತು ಯಾರು ಬರ್ತಾ ಇದ್ರು ಯಾರು ಹೋಗ್ತಾ ಇದ್ರು ಎಲ್ಲಿ ಯಾರಿಗೆ ಯಾರಿಗೆ ವ್ಯಾಕ್ಸಿನ್ ಆಗಿದೆ ಅದನ್ನೆಲ್ಲ ನೋಡ್ತಾ ಇರೋದ್ರಿಂದಾಗಿ ನಮಗೆ ಸುಲಭ ಆಗಿತ್ತು ಹಾಗಾಗಿ ಈ ಸೂರ್ಯಗರ್ ಯೋಜನೆ ಕೂಡ ಸಾಮಾನ್ಯ ಜನರನ್ನು ತಲುಪಿಸಲಿಕ್ಕೆ ಒಂದಷ್ಟು ಜನಾಭಿಪ್ರಾಯದ ಅವಶ್ಯಕತೆಗಳು ಕೂಡ ಇದೆ ಡಾಕ್ಟರ್ ಕೆ ವಿದ್ಯಾಕುಮಾರಿ ಸೂರ್ಯ ಘರ್ ಯೋಜನೆ ಅಳವಡಿಸಿಕೊಳ್ಳಲು ಕೇಂದ್ರ ಸರ್ಕಾರದಿಂದ ಸಹಾಯಧನ ನೀಡಲಾಗುತ್ತಿದ್ದು ಗ್ರಾಮೀಣ ಪ್ರದೇಶ ಸೇರಿ ಪ್ರತಿಯೊಬ್ಬರು ತಮ್ಮ ಮನೆ ಮೇಲೆ ಸಾವಿರ ವಿದ್ಯುತ್ ಫಲಕಗಳನ್ನು ಅಳವಡಿಸಬೇಕು ಎಂದು ಹೇಳಿದರು ಯೋಜನೆ ಇದೆ ಅದರ ಜೊತೆಗೆ ಮುಖ್ಯವಾಗಿ ಇದನ್ನು ಒಂದು ಗ್ರಾಮದಲ್ಲಿ ಮೆಸ್ಕಾಂ ಮೋತಿಯಿಂದ ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಮೆಸ್ಕಾಂ ಮೋತಿಯಿಂದಲೇ ಇದನ್ನು ಅನುಷ್ಠಾನ ಮಾಡುವಂಥ ಒಂದು ಗ್ರಾಮಕ್ಕೆ ಸಂಪೂರ್ಣವಾಗಿ ಅನುಷ್ಠಾನ ಮಾಡುವಂಥ ಒಂದು ಯೋಜನೆ ಕೂಡ ಇದರಲ್ಲಿ ಸೇರ್ಕೊಂಡಿದೆ ಫಲಾನುಭವಿ ಗಂಗಾಧರ್ ನಾಯಕ್ ಮೂರು ತಿಂಗಳ ಹಿಂದೆ ಸೂರ್ಯಘರ್ ಯೋಜನೆಯಡಿ ಸೋಲಾರ್ ಅಳವಡಿಸಿದ್ದು ಎಲ್ಲ ವರ್ಗದವರಿಗೂ ಅನುಕೂಲ ಆಗಲಿದೆ ಎಂದರು ಸಾಧಾರಣ ಒಂದು ಎಂಟು ತಿಂಗಳಿನ ಒಳ್ಳೆ ಬಿಸಿಲು ಬರುತ್ತೆ ನಾವು ಉಪಯೋಗ ಮಾಡೋದಕ್ಕಿಂತ ಜಾಸ್ತಿ ಕರೆಂಟ್ ಉತ್ಪಾದನೆ ಆಗುತ್ತೆ ಅದರಿಂದ ಇದು ಎಲ್ಲಾ ವರ್ಗದವರಿಗೂ ತುಂಬ ಸುಲಭ ಅನುಕೂಲ ಆಗುತ್ತೆ ಹೆಚ್ಚಿನವರು ಇದನ್ನು ನಾನು ಮತ್ತೊಬ್ಬ ಫಲಾನುಭವಿ ಪ್ರೇಮಾನಂದ ಪ್ರಭು ಈ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ಹೆಚ್ಚು ಅನುಕೂಲವಾಗಿದ್ದು ಪ್ರತಿಯೊಬ್ಬರೂ ಯೋಜನೆಯ ಉಪಯೋಗ ಪಡೆದು ಅಂತ ಹೇಳಿದರು ಮತ್ತೆ ಒಂದು ತಿಂಗಳಲ್ಲಿ ಸಬ್ಸಿಡಿ ಬಂದಿದೆಯಾ ಮತ್ತೆ ಬೇರೆಯವರಲ್ಲಿ ಹಾಕಲಿಕ್ಕೆ ಹೇಳಿದ್ದೇನೆ ಇದು ಗ್ರಾಮೀಣ ಜನರಿಗೆ ತುಂಬಾ ಅನುಕೂಲ ಆಗಿದೆ